ನಾ ಹೇಳೋದನ್ನ ಹೇಳ್ತೀನಲ್ಲ, ಈ BJPಯವ್ರು ಹಾಕೋ ಪ್ರಶ್ನೆಗೆ ನಾವೆಲ್ಲ ಬ್ಯಾನ್ ಮಾಡಿಬಿಡೋದು ಒಳ್ಳೆಯದು. ಏನು ಉತ್ತರನ ಅದು ಉಪಯೋಗ ಆಗೋದಿಲ್ಲ. ಸ್ವಚ್ಛ ಭಾರತ್ ಮಹಾತ್ಮ ಗಾಂಧಿಯವ್ರು ಹೇಳಿರೋದು, ನಿಮ್ಮನೆ ಕಸ ನಿಮ್ಮ ಕಸ್ಟಮರ್ಗೆ ನೀವು ಕಸ ಗುಡಿಸೋದು. ಫೋಟೋ ಯಾರ್ದು? 100% ಎಲ್ಲರಿಗೂ ಬರ್ತದೆ. ಇವ್ರದ್ದೆಲ್ಲ ಏನು ಗೊತ್ತಾ, ಅವರು ಈ ರಫೇಲ್ ತಗೋಬೇಕಪ್ಪ, ಎಲ್ಲಿಂದ ದುಡ್ಡು ಬರ್ಬೇಕು ಇವರಿಗೆ? ಕರ್ನಾಟಕ ರಾಜ್ಯದ ನಮ್ಮದು ನಿಮ್ಮದು ತೆರಿಗೆ ತಿಳ್ಕೊಳ್ಳಿ. ಫೋಟೋ ಹಾಕಿಂದು ಓಡಾಡೋದು ನರೇಂದ್ರ ಮೋದಿ ಅವ್ರದ್ದು. ನಾವೇನಾದ್ರು ಮಾತಾಡಿದ ತಕ್ಷಣ ಅದಕ್ಕೆ ಪ್ರಶ್ನೆ ಮಾಡೋದು. ಯಾಕೆ ಪ್ರಶ್ನೆ ಮಾಡೋ ಹಕ್ಕು ಬರೀ BJP ಅವ್ರಿಗಿರೋದಂತ? ಅವರು ಹಣೆ ಬರೋಕ್ಕೆ ವರ್ಷ ಕಲೆಕ್ಟ್ ಮಾಡ್ತಾರಲ್ಲ, ಈಗ ಇಳಿಕೆ ಮಾಡಿಸಿರೋದು ಹೆಚ್ಚು ಕಮ್ಮಿ ಅವರೇ ಹೇಳಿರೋದು 2 ಲಕ್ಷ ಚಿಲ್ಲರೆ ಕೋಟಿ ಕಮ್ಮಿ ಆಗುತ್ತೆ, ನಮಗೆ ಹೊರೆ ಆಗುತ್ತೆ ಅಂಥೇಳಿ. ಈ ಹೊರೆ ಆಗುತ್ತಲ್ಲ, ಕರ್ನಾಟಕ ರಾಜ್ಯದಿಂದ ಬೆವರು ಸುರಿಸಿ ಹಗಲು ರಾತ್ರಿ ದುಡಿದು ಹೈಯೆಸ್ಟು ಸುಮಾರು 11 ಲಕ್ಷ ಕೋಟಿನ ತೆರಿಗೆಯನ್ನು ನಾವು ಕೊಡ್ತೀವಲ್ಲ, ಅದ್ರ ಬಗ್ಗೆ ಏನಾದ್ರು ಯೋಚನೆ ಮಾಡಿದಾರಾ? ನಮಗೆ ಎಷ್ಟು ಪರ್ಸೆಂಟ್ ಬರುತ್ತೆ ಅದರಲ್ಲಿ? ಅದನ್ನೇ ಯೋಚನೆ ಮಾಡಬೇಕು. ಇವ್ರ ಸಂಭ್ರಮ ಏನು ಮಾಡ್ತಾ ಇದ್ದಾರಲ್ಲ, ಇವ್ರು ನಿಜವಾಗ್ಲೂ ಹೇಳ್ತೀನಿ, ನಾಚಿಕೆ ಆಗಬೇಕು. ಬೀದಿಯಲ್ಲಿ ಬಂದು ಸ್ವೀಟ್ ತಿನ್ನಿಸ್ತಾರಲ್ಲ, ಅದು ನಿಜ ಹೇಳಬೇಕಂದ್ರೆ ಟ್ಯಾಕ್ಸ್ದಾರರಿಗೆ ಅದು ವಿಷ ಅಂತ ಹೇಳಿದರೆ ತಪ್ಪಾಗಲಾರ್ದು. ಯಾಕೆ ಅಂತ ಹೇಳಿದರೆ, ಡಿವೈಡ್ ಮಾಡಿ 1 ಕೋಟಿ 40 ಲಕ್ಷ, ಸಾರಿ 140 ಕೋಟಿ ಜನರಿದ್ದಾರೆ, 42 43 ಕೋಟಿ, 57 ರೂಪಾಯಿ ಬರುತ್ತೆ ರೀ. ಆ 57 ರೂಪಾಯಿ ನಮಗೆ 2000 ರೂಪಾಯಿ ಗ್ಯಾರಂಟಿ ಕೊಡ್ತೀವಲ್ಲ, ಅದರೊಳಗೆ ಇವರು ವರ್ಷ ಹೇಳ್ತಾರಲ್ಲ, ಅದರೊಳಗೆ ಒಂದು ಸತಿದು 57 ರೂಪಾಯಿ ಕೊಟ್ಟರೆ ಸಾಕು. ಫಸ್ಟ್ ಲೆಕ್ಕ ತಗೋಬೇಕು. ಇವ್ರು ಸಂಭ್ರಮ ಆಚರಣೆ ಮಾಡೋದು, ಹಿಂದೂ ಮುಸ್ಲಿಂ ಜೊತೆಗೆ ಗಲಾಟೆ ಮಾಡಿಸೋದು, ಯಾವ್ದಾದ್ರು ಪ್ರಗತಿ ಕೊಟ್ಟಿದ್ದಾರಾ ಏನಾದರೂ? ರಾಜ್ಯಾಧ್ಯಕ್ಷರು ವಿಜೇಂದ್ರ ಅವರು ಶಿವಮೊಗ್ಗದಲ್ಲಿ ಭಾಳ ಸ್ವೀಟನ್ನು ಹಾಕಿ ಏನೋ ಭಾಳ ದೊಡ್ಡ ಅವ್ರು ಏನು ಅವರು ಯಾವುದೋ ಒಂದು ಲೋಕಲಲ್ಲಿದ್ದಾರೆ. ನಾಚಿಕೆ ಮಾನ ಮರ್ಯಾದೆ ಇರಬೇಕು. ಅವ್ರ ಮನೆ ಡ್ರೈವರು ಕೂಡ ಸಿದ್ದರಾಮಯ್ಯ ಅವ್ರು ಕೊಡ್ತಕ್ಕಂಥ ಅನ್ನ ಭಾಗ್ಯದಲ್ಲಿ ಬದುಕ್ತಾ ಇದ್ದಾರೆ, ಸಹಕಾರ ಆಗ್ತಾ ಇದೆ, ಬದುಕ್ತಾ ಇದ್ದಾರೆ ಅಂತ ಹೇಳಕ್ಕೆ ಹೋಗಲ್ಲ, ಯಾಕೆಂದರೆ ದುಡಿಯೋಂಥ ಶಕ್ತಿ ಇದೆ. 2000 ರೂಪಾಯಿ ಕೊಡೋದು ಗೃಹ ಲಕ್ಷ್ಮಿಯಲ್ಲೂ ಕೂಡ ಇದೆ. ಅವ್ರ ಮನೆಯಲ್ಲಿ ಬೆಳಕಿರ್ಬೋದು, ಅವ್ರ ಡ್ರೈವರ್ ಮನೇಲಿ ಬೆಳಕಿರಲಿಲ್ಲ. ಅದು ಬೆಳಕು ಮಾಡಿದವ್ರು ಯಾರು ಅಂದರೆ ಫ್ರೀಯಾಗಿ ಸಿದ್ದರಾಮಯ್ಯ ಅವರು. ಇದಕ್ಕೆ ಸಂಭ್ರಮ ಮಾಡಬೇಕಾಗ್ತದೆ. ಆದರೆ ಒಂದು ಹೇಳ್ತೀನಿ ಕೇಳಿ, ಇದೆಲ್ಲ ಪ್ಲ್ಯಾಂಡು. ನೀವು ಇದನ್ನು ಭಾಳ ಸೂಕ್ಷ್ಮವಾಗಿ ತಗೊಳ್ಳಿ. ಎಲ್ಲ MPಸಿಗೂ ಕೂಡ ನನಗೆ ಬಂದಿರತಕ್ಕಂಥ ಮಾಹಿತಿ, ನೀವು ಎಲ್ಲ ಒಗ್ಗಟ್ಟಾಗಿ ಸೇರಿ ಅವ್ರು ಹೋಗಿದ್ದಾರೆ, ಕಟ್ ಮಾಡಿ ದುಡ್ಡು ಕೊಡಬೇಡಿ ಕರ್ನಾಟಕಕ್ಕೆ, ನಮಗೆ ರಾಜಕೀಯವಾಗಿ ಅವ್ರನ್ನ ಎದುರ್ಸೋಕೆ ಆಗ್ತಾಯಿಲ್ಲ, ನೀವೇನಾದ್ರು ಫೈನಾನ್ಷಿಯಲಿ ತೊಂದರೆ ಕೊಟ್ಟರೆ ಮಾತ್ರ ಇವರಿಗೆ ನಾವು ಬೀದಿಗೆ ಬಂದು ಹೋರಾಟ ಮಾಡ್ಬೋದು. ಆದರೆ ಯಾಕೆಂದರೆ ಯಾವುದೂ ಅಲ್ಲಿ ಏನು ನಡೀತಾ ಇಲ್ಲ, ನಾವೇನು ಮಾಡೋಕ್ಕಾಗ್ತಾಯಿಲ್ಲ. ಯಾಕೆಂದರೆ ಇವ್ರು ಮಾಡಿರೋದು ಹೋಲ್ಸು. ಇವರಿಗೆ 40% ಸಗಣಿ ತಿಂದ ಅಭ್ಯಾಸ ಇವಾಗ ಸಿಗ್ತಾ ಇಲ್ಲ.
ಕರ್ನಾಟಕದ MPಗಳು ಸರ್.
ಅದಕ್ಕೆ ನಾನು ಹೇಳ್ತಾ ಇದ್ದೇನೆ,
ಸರ್, ಯಾರು ಕರ್ನಾಟಕದ MP ಮಾಡಿರೋದಾ ಸರ್? ಕರ್ನಾಟಕದ MP
ಕರ್ನಾಟಕದ MP ದುಡ್ಡು ಕೊಡಬೇಡಿ ಅಂತ ಹೇಳಿ ಹೇಳಿದ್ದಾರೆ.
ರಾಜ್ಯ
ಹೇಳ್ತೀನಿ ಕೇಳಿ. ಅಲ್ಲ, ಬಂದು ತೊಂದರೆ ಕೊಡಬೇಕು. ನೀವು ಮಾಧ್ಯಮದವ್ರು ಇದನ್ನೆಲ್ಲ ಲೆಕ್ಕ ಮಾಡಿ ಚರ್ಚೆ ಮಾಡಿಸ್ಬೇಕು, ತಜ್ಞರ ಜೊತೆಗೆ ಚರ್ಚೆ ಮಾಡಿಸ್ಬೇಕು. ನಾನೇನೋ ಒಂದು ಪಕ್ಷದಲ್ಲಿ BJPನ ವಿರೋಧ ಮಾಡ್ತೀನಿ, ನನ್ನ ಹೇಳಿಕೆಗಳನ್ನು ನೀವು ಹಾಕ್ತೀರಿ, ಒಂಥರ ಕೇಳ್ತೀರಿ, ನಾನು ಉತ್ತರ ಕೊಡ್ತೀನಿ. ಕರೆಕ್ಟಾಗಿ ತಜ್ಞರದ್ದು ತಗೊಳ್ಳಿ. ಜನರು ಬೆವರು, ಆಮೇಲೆ ನಾನು ಹೇಳ್ತಾ ಇದ್ದೀನಿ, ನೀವು ಬೆವರು ಸುರಿಸಿ, ನೀವು ಸಂಬಳಕ್ಕೆ ಬರ್ತದಲ್ಲ, ನೀವು ಕಟ್ತಾ ಇದ್ದೀರಿ. ಆಯಿತು, ಏನು ಭಾಳ ಚೀಪ್ ಮಾಡಿದ್ರಂತ, ಇಡ್ಲಿ ಸಾಂಬಾರು ಚೀಪ್ ಆಯ್ತಂತ, ಜನರಿಗೆ ಕಮ್ಮಿ ಮಾಡಿದಾರಂತ ಇವ್ರ ಮುಖಕ್ಕೆ. ಟ್ಯಾಕ್ಸೇ ಇರಲಿಲ್ಲ ರೀ, ಆರಾಮಾಗಿ ಬದುಕಿದ್ರಲ್ರಿ GST ಬರೋಕ್ಕಿಂತ. ಇವರೇ GST ದ್ವೇಷ ಮಾಡಿದವರು, ಇವರೇ GST ಬೇಡ ಅಂದವರು ಡಾಕ್ಟರ್ ಮನಮೋಹನ್ ಸಿಂಗ್ ಅವರಿದ್ದಾಗ. ಇದೇ ನರೇಂದ್ರ ಮೋದಿ ಅವರು ಎಷ್ಟು ಕಡೆಗೆ ಭಾಷಣ ಮಾಡಿಲ್ಲ? ನಾನೇನಾದ್ರು ಪ್ರಧಾನಮಂತ್ರಿ ಆಗಿಬಿಟ್ರೆ ಹಾಗೆ ಏನು ಆ ಡಾಲರ್ನಂತೂ ಏನು ಹಾಗೆ ರೋಡಲ್ಲಿ ಹಾರಿಸ್ಬಿಡ್ತಾರಂತೆ ಎಲ್ಲ. ಎಲ್ಲಿ ಎಲ್ಲಿ ಎಲ್ಲಾಯ್ತು? ಯಾರು ನಿಮ್ಮ ಜೋಬಲ್ಲಿ ಐತಂತ ಡಾಲರ್ಸ್ ಇದೆಯಾ? ಎಲ್ಲ ಡಾಲರ್ಸಲ್ಲೇ ಓಡಾಡ್ತಾ ಇದ್ದೀರಾ ನೀವು. ಡಿಮಾನಿಟೈಸೇಷನ್ ಜನರನ್ನ ಬೀದಿ ಪಾಲು ಮಾಡ್ತು. ಇವರು ಏನೋ ಬೇಟಿ ಪಡಾವೋ ಬೇಟಿ ಬಚಾವೋ, ಯಾರು ದುಡ್ಡು? ಏನು ಸರ್ಕಾರದವ್ರು ಕೊಟ್ಟಿದ್ದಾರಾ? ಸರ್ಕಾರದವ್ರು ಎಲ್ರಿಗೆ ಕೊಟ್ಟಿದ್ದಾರೆ ನಿಮಗೆ ಬೇಟಿ ಪಡಾವೋಗೆ? ಫೋಟೋ ಯಾರ್ದು ಹಾಕಿದ್ದಾರೆ? BJP ಅವ್ರದ್ದು, ನರೇಂದ್ರ ಮೋದಿ ಅವ್ರದ್ದು. ಹೌದಾ? ಸ್ವಚ್ಛ ಭಾರತ್ ಮಹಾತ್ಮ ಗಾಂಧಿಯವ್ರು ಹೇಳಿರೋದು. ನಿಮ್ಮನೆ ಕಸ ನಿಮ್ಮ ಕಸಮರಿಗೆ ನೀವು ಕಸ ಗುಡಿಸೋದು, ಫೋಟೋ ಯಾರ್ದು? GSTನೂ ಅಷ್ಟೇ. ಇವೆಲ್ಲ ಏನಂದರೆ ಲೆಕ್ಕ ಹಾಕ್ಕೊಂಡು ಈ ಮರೆ ಮಾಚತಕ್ಕಂಥ ಕೆಲಸ ಇದೆಯಲ್ಲ, ಇದನ್ನು ಖಂಡನೆ ಮಾಡಬೇಕಾಗತ್ತೆ. ಸಾರ್ವಜನಿಕರು ಸ್ವಲ್ಪ, ನಾನು ದಯವಿಟ್ಟು ಅವರಿಗೆ ಮನವಿಯನ್ನು ಮಾಡಲಿಕ್ಕೆ ಇಷ್ಟಪಡ್ತೀನಿ, ಆ ಗುಂಗಿಂದ ಹೊರಗೆ ಬನ್ನಿ, ಆ ಗುಂಗಿಂದ ಹೊರಗೆ ಬನ್ನಿ. ಏನು ತಪ್ಪುಗಳಾಗ್ತಾ ಇದ್ದಾವೆ, ನಮ್ಮದೇ ತಪ್ಪಾದರೂ ನಮಗಿದು ಮಾಡಿ ಆಯ್ತಪ್ಪ. ಹಂಗಾರೆ ಇವ್ರು ಬರೀ ಅದೆಲ್ಲ ಕಾಪಿ ಹೊಡೆದಿರಲಿ, ಗ್ಯಾರಂಟಿನ ಕಾಪಿ ಹೊಡೆದ್ರಲ್ರಿ ನರೇಂದ್ರ ಮೋದಿಯವರು. ಅನುಷ್ಠಾನ ಎಲ್ಲಿ ಮಾಡಿದ್ರು? ಎಷ್ಟು ರಾಜ್ಯದಲ್ಲಿ ಮಾಡಿದ್ದಾರೆ ನಮ್ಮ ಥರ ಹೇಳಿ ನೋಡೋಣ. ಪ್ರಣಾಳಿಕೆ ಉಪಾಧ್ಯಕ್ಷ 2023 ನಾನು ಈ ಗ್ಯಾರಂಟಿಗಳು ಕೊಟ್ಟಿದ್ದು. ನಾನು ಧೈರ್ಯವಾಗಿ ಯಾವ ಮೂಲೆಯಲ್ಲಾದರೂ ಹೋಗಿ ನಾನು ಮಾತಾಡ್ತೀನಿ. BJPಯವ್ರು ಬೇರೆ ರಾಜ್ಯದಲ್ಲಿ ಹೋಗಿ ನಾವು ಗ್ಯಾರಂಟಿ ಕೊಟ್ಟಿದ್ವಲ್ಲ, ನಾವು ಕೊಟ್ಬಿಟ್ಟಿದ್ದೀವಿ ಅಂತ ಹೇಳಿ ನೋಡೋಣ.
ಡೆಲ್ಲಿ, ಮಧ್ಯಪ್ರದೇಶದಲ್ಲಿ ಅನುಷ್ಠಾನ ಆಗ್ತಾ ಇದೆ.
ಇನ್ನೂ ಇದೆ, ಆಗ್ತಾ ಇದೆ. ಯಾವಾಗ CM ಸಿದ್ದರಾಮಯ್ಯವರು ಏನು ಮಾಡಿದರು ನೋಡಿ, ಹೇಳ್ತೀನಿ ಕೇಳಿ. BJPಯವರು ಬಸವಣ್ಣನ ಹೆಸರು ಹೇಳ್ತಾರೆ, ಜಾತಿನ ಹೆಸರು ಹೇಳ್ತಾರೆ. ಬಸವಣ್ಣವ್ರು ಯಾವ ಜಾತಿಗೂ ಸೀಮಿತವಾಗಿರ್ತಕ್ಕಂಥವ್ರಲ್ಲ. ಬಸವಣ್ಣವರು ಕಾಯಕವೇ ಕೈಲಾಸ, ದುಡಿತಕ್ಕಂಥ ಕೈಗೆ ಏನೋ ಶಕ್ತಿ ಕೊಡಬೇಕು, ಯಾರು ದುಡಿತಾರಲ್ಲ ಅದೇ ದೇವರು ಅಂತೇಳಿ ಹೋದವರು. ಹೌದಾ? ಅನ್ನಭಾಗ್ಯ ಎಲ್ಲಿಂದ ಸೃಷ್ಟಿಯಾಯಿತು? ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯವರು ಅವ್ರ ಜೀವನದಲ್ಲಿ ಫಸ್ಟ್ ಟೈಮ್ CM ಆದಾಗ 2013 ಡೇಟ್ ನನಗೆ ಗೊತ್ತಿಲ್ಲ, ಮೇ ತಿಂಗಳು ಬರೆದಿಟ್ಕೊಳ್ಳಿ. ಫಸ್ಟು ಏನು ಸಿಗ್ನೇಚರ್ ಮಾಡಿದರು?
ಯಾರು ಬಸವಣ್ಣವ್ರ ತತ್ವ ಇದೆಯಲ್ಲ, ಅನ್ನದಾಸೋಹ, ಅದ್ರ ಮೇಲೇ ನಿಮಗೆ ಅನ್ನ ಭಾಗ್ಯ ಕೊಟ್ಟಿರೋದು. BJPಯವರು ಇವ್ರು ಹಣೆ ಬರೋಕ್ಕೆ ಭಾಷಣ ಮಾಡೋದು ಒಂದು ಬಿಟ್ಟರೆ ಯಾವ್ದಾದ್ರು ಜಯಂತಿ ಇಂಥ ಟೈಮಲ್ಲಿ ಹೋಗಿ ಮುಖ ತೋರಿಸ್ತಾರೆ. ನಿನ್ನೆ ನೋಡಿದೆ, ಭಾಳ ಚೆನ್ನಾಗಿ ಏನೋ ಮೋದಿಯವ್ರದ್ದು ಯುವ ಎಂಥದ್ದು ಯೋಗ ಅಂತೆ, ಎಲ್ಲ ಡಿಸ್ಕೋ ಹಾಕಿ ಡ್ಯಾನ್ಸ್ ಮಾಡ್ತಾಯಿದ್ರು ಅವರು. ಅದನ್ನು ತೋರಿಸ್ರಿ ಸ್ವಲ್ಪ. ಇಡೀ ರಾಜ್ಯದಲ್ಲಿ ಮೋದಿಯವ್ರ ಹೆಸರಲ್ಲಿ ಅವ್ರಿಗೆ ಹುಟ್ಟಿದಬ್ಬ ಅಂತ ಇವರು ಡಿಸ್ಕೋ ಡ್ಯಾನ್ಸ್ ಮಾಡೋದಂತ. ನಿಮ್ಮ ಭಾರತೀಯ ಸಂಸ್ಕೃತಿನ ಇವರು ಭಾರತೀಯ ಸಂಸ್ಕೃತಿ ಭಾರತಾಂಬೆ ಅಂತ ಬಾಯಿ ತುಂಬ ಹೇಳ್ತಾರಲ್ಲ. ನಾನು ಹೇಳ್ತೀನಲ್ಲ, ನಾನು ಹೇಳೋದು ಮಾಧ್ಯಮದವ್ರಿಗೆ, ನಿಮಗೆಲ್ಲರಿಗೂ ಕೂಡ ನೀವು ರೆಸ್ಪಾನ್ಸಿಬಿಲಿಟೀಸ್ ಇದೆ, ನಮಗೂ ರೆಸ್ಪಾನ್ಸಿಬಿಲಿಟೀಸ್ ಇದೆ. ನಾನೊಬ್ಬ ಶಿಕ್ಷಣ ಸಚಿವನಾಗಿ ನನಗೆ ಪ್ರಶ್ನೆ ಕೇಳ್ತೀರಿ, ಅದಕ್ಕೆ ಉತ್ತರ ಕೊಡಬೇಕು, ಅದು ಸಮರ್ಥವಾಗಿರಬೇಕು. ಸುಮ್ಮನೆ ಕೂತ್ಕೊಂಡು ಹೇಳೋದು, ಅವ್ರು ಹೇಳೋದು, ನಾ ಹೇಳೋದು ನಾನು ಹೇಳ್ತೀನಲ್ಲ, ಈ BJPಯವ್ರು ಹಾಕೋ ಪ್ರಶ್ನೆಗೆ ನಾವೆಲ್ಲ ಬ್ಯಾನ್ ಮಾಡಿಬಿಡೋದು ಒಳ್ಳೆಯದು.
ಸರ್, ಈಗ ರಾಜ್ಯಗಳು ಹೇಗೆ ಇದನ್ನ ಬ್ಯಾಲೆನ್ಸ್ ಮಾಡೋದಕ್ಕೆ ಸಾಧ್ಯ ಸರ್?
ಏನೋ ಉತ್ತರನ ಅದು ಉಪಯೋಗ ಆಗೋದಿಲ್ಲ.
ಈಗ ಕರ್ನಾಟಕ 15,000 ಕೋಟಿ,
ರಾಜ್ಯದಲ್ಲ, ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ವಿವಿಧ ರಾಜ್ಯದವರು ಯಾರ್ಯಾರು ಟ್ಯಾಕ್ಸ್ ಹಣನ ಕಟ್ತಾ ಇದ್ದಾರೆ ಮತ್ತು ಅವರು ವಂಚಿತರಾಗ್ತಾ ಇದ್ದಾರೆ. ಇದು ನಮ್ಮದು ಫೆಡ್ರಲ್ ಸಿಸ್ಟಮಲ್ಲಿ ಬೇರೆಯವ್ರಿಗೂ ಕೂಡ ಸಹಕಾರ ಮಾಡೋದು ನಮ್ಮ ಕರ್ತವ್ಯ, ನಾನಿಲ್ಲ ಅಂತ ಹೇಳಲ್ಲ. ಆದರೆ ಯಾರು ನಿಮಗೆ ಈಗ ಒಂಥರ ಈ ಹಸು ಹಾಲು ಕುಡಿದು ಜಾಡ್ಸ್ ಒದ್ದಂಗೆ ಅದೊಂಥರ ಇದು ಒಳ್ಳೇದಲ್ಲ. ಇದು
ರಾಜ್ಯಗಳ ಅಭಿವೃದ್ಧಿ ಮೇಲೆ ಏನಾದರೂ ಇದು ಹೊಡೆತ ಬೀಳುತ್ತೆ
100% ಎಲ್ಲರಿಗೂ ಬರ್ತದೆ. ಇವ್ರದ್ದೆಲ್ಲ ಏನು ಗೊತ್ತಾ, ಅವರು ಈ ರಫೇಲ್ ತಗೋಬೇಕಪ್ಪ, ಎಲ್ಲಿಂದ ದುಡ್ಡು ಬರ್ಬೇಕು ಇವರಿಗೆ? ಕರ್ನಾಟಕ ರಾಜ್ಯದ ನಮ್ಮದು ನಿಮ್ಮದು ತೆರಿಗೆ ತಿಳ್ಕೊಳ್ಳಿ, ಫೋಟೋ ಹಾಕಿಂದು ಓಡಾಡೋದು ನರೇಂದ್ರ ಮೋದಿ ಅವ್ರದ್ದು. ನಾವೇನಾದ್ರು ಮಾತಾಡಿದ ತಕ್ಷಣ ಅದಕ್ಕೆ ಪ್ರಶ್ನೆ ಮಾಡೋದು. ಯಾಕೆ ಪ್ರಶ್ನೆ ಮಾಡೋ ಹಕ್ಕು ಬರೀ BJP ಅವ್ರಿಗಿರೋದಂತ? ಅವ್ರು ಕೆಲಸ ಮಾಡ್ದಕ್ಕೆ ಪ್ರಶ್ನೆ ಕೇಳ್ತಾರೆ. ನಾವು ಕೆಲಸ ಮಾಡಿ ಏನು ಮಾಡ್ಬೇಕು ಹೇಳಿ ನೋಡೋಣ ರೀ. ನೋಡಿ, ಒಂದು ಇದನ್ನು ನಾನು ಹೇಳ್ತಾ ಇದ್ದೀನಿ, ಎಲ್ಲ ರಾಜ್ಯದವರು ಕೂಡ ಹೋರಾಟ ಮಾಡಬೇಕಾಗತ್ತೆ, ನಮ್ಮ ಪಾಲನ್ನ ನಾವು ಕೇಳಬೇಕಾಗತ್ತೆ. ಬೇರೆ ರಾಜ್ಯಕ್ಕೂ ಕೂಡ ನಾವು ಯಾರನ್ನೂ ದ್ವೇಷ ಮಾಡೋದಿಲ್ಲ, ಆದರೆ ನಮ್ಮ ರಾಜ್ಯದ ಜನರು ಕೂಡ ಬೆವರು ಸುರಿಸಿದಾರಲ್ಲ, ಅದಕ್ಕೆ ಉತ್ತರ ಕೊಡ್ತಕ್ಕಂಥದ್ದು ಜವಾಬ್ದಾರಿ ನರೇಂದ್ರ ಮೋದಿಯವ್ರು ಕೊಡಬೇಕು. ಈ ಸ್ವೀಟ್ ತಿನ್ಸಿದ್ರಲ್ಲ ರಾಜ್ಯಾಧ್ಯಕ್ಷರಿಂದ ಹಿಡಿದು ಎಲ್ಲ BJPಯವರು, ಅವ್ರು ಕೊಡಬೇಕು ನಮ್ಮ ಟ್ಯಾಕ್ಸ್ ಹಣ ಎಲ್ಲಿ ಹೋಗ್ತಾ ಇದೆ ಅಂತ ಹೇಳಿ. ಆ್ಯಕ್ಚುಲಿ ಇದೇನಾಗ್ತದೆ, ಅಭಿವೃದ್ಧಿಗೆ ಏನಾದ್ರು ಕುಂಠಿತ ಆದರೆ ಇವರೇ ಭಾಷಣ ಹೊಡೆಯೋದು ಏನು ಅಂತ ಹೇಳಿದರೆ, ಓ ಎಲ್ಲ ಇನ್ವೆಸ್ಟರ್ಸು ಬೇರೆ ರಾಜ್ಯಕ್ಕೆ ಹೋಗ್ತಾರೆ ಅಂತೇಳಿ. ಇದೆಲ್ಲ ಏನು ಗೊತ್ತಾ, ಇದೊಂಥರ ಪ್ಲ್ಯಾಂಡು. ಈ 3 ವರ್ಷಕ್ಕೆ ಹೆಂಗೆ ಕರ್ನಾಟಕ ರಾಜ್ಯದ ಜನರನ್ನ ಹಾಳು ಮಾಡಬೇಕು, ಅವ್ರನ್ನ ಬೇರೆ ದಾರಿಗೆ ತಪ್ಪಿಸ್ಬೇಕು, ನಾವು ಸ್ವಾರ್ಥಕ್ಕೆ ಅಧಿಕಾರಕ್ಕೆ ಬರಬೇಕು. ನಾಳೆ ದಿವಸ ಏನಿಲ್ಲ, ಅದಾನಿ ಅಂಬಾನಿ ಅಂತವ್ರಿಗೆ ಮಾರಿ ಈ ರಾಜ್ಯನ ಪೀಸ್ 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 ಮಾಡಿ ಅಲ್ಲ 3 ನಾಮ ಹಾಕಿ ಹೋಗ್ತಾರೆ ಇವ್ರು BJPಯವ್ರು ನಿಸಿಮ್ರದೊಳಗೆ.
ಸರ್? ಈಗ ಜಾತಿ ಗಣತಿ ನಿನ್ನೆಯಿಂದ ಶುರುವಾಗಿದೆ.
ಹೌದು,
ಕೆಲವು ತಾಂತ್ರಿಕ ಸಮಸ್ಯೆಗಳು ಕೂಡ ಬರ್ತಾ ಇದೆ. ಟೆಕ್ನಿಕಲಿ ಡಿಜಿಟಲ್ ಸರಿ ಇಲ್ಲ, ಆ್ಯಪ್ ವರ್ಕ್ ಆಗ್ತಾ ಇಲ್ಲ.
ಸ್ವಾಭಾವಿಕವಾಗಿ ತಾಂತ್ರಿಕ ಸಮಸ್ಯೆಗಳು ಯಾವಾಗಲೂ ಕೂಡ ಡಿಜಿಟಲಲ್ಲಿ ಇನಿಷಿಯಲಿ ಬರ್ತದೆ. ಅದಕ್ಕೆ ಬ್ಯಾಕಪ್ ಯಾವತ್ತೂ ಕೂಡ ಇಂಥ ಸಂದರ್ಭದಲ್ಲಿ ಭಾಳ ದೊಡ್ಡ ಮಟ್ಟದಲ್ಲಿ ಭಾಳ ಅಲ್ಪ ಅವಧಿಯಲ್ಲಿ ಮಾಡ್ತಕ್ಕಂಥದ್ದು ಇನ್ನೇನಿದೆ. ನಾನೇ ನಿನ್ನೆ ಶಿವಮೊಗ್ಗದಲ್ಲಿ ನಾನೇ ಹೋಗಿ ನಾನು ಕಿಟ್ ಕೊಟ್ಟೆ, ನಾನು ಚಾಲನೆ ಕೊಟ್ಟೆ. ಕೊಟ್ಟಾಗ ಅವರಿಗೆಲ್ಲ ಶಿಕ್ಷಕರಿಗೆಲ್ಲ ಮಾತಾಡಿದಾಗ ಅವರೆಲ್ಲ ಭಾಳ ಖುಷಿಯಾಗಿದ್ದಾರೆ, ಇದೆಲ್ಲ ಅವಶ್ಯಕತೆಯೂ ಇದೆ ಅಂತ ಹೇಳಿ ಹೇಳಿದ್ದಾರೆ. ಯಾರು ಕೂಡ ವಿರೋಧ ಮಾಡಿ ಅದನ್ನೆಲ್ಲ ಹೇಳಲಿಲ್ಲ. ಸುಮಾರು 150 ಮನೆಯೇನೋ ಕೊಟ್ಟಿದ್ದಾರೆ, ಕೆಲವ್ರಿಗೆ ಹೆಚ್ಚು ಕಮ್ಮಿ ಆಗ್ಬೋದು. ಹಾಗೇನಾದ್ರು ಬೇಕಂದರೆ ಸ್ವಲ್ಪ ಎಕ್ಸ್ಟ್ರಾ ಥ್ರಸ್ಟು ಕೂಡ ಕೊಡೋದಕ್ಕೆ ಬೇರೆ ಬೇರೆ ವಿವಿಧವಾಗಿ ಬೇರೆ ಬೇರೆ ಇವ್ರನ್ನ ಲೈಕ್ ಅಂಗನವಾಡಿಯವರು ಇರ್ಬೋದು, ಬೇರೆಯವ್ರದ್ದು ಸಹಕಾರ ತೊಗೊಳ್ಬೋದು ಅಂಥೇಳಿ ಎಲ್ಲ ಇಟ್ಕೊಂಡಿದ್ದಾರೆ. ನಮ್ಮ ಇಲಾಖೆಯೂ ಕೂಡ ಎಲ್ಲ DCS ಅವ್ರ ಹತ್ರನೂ ಕೂಡ ಮಾತಾಡ್ತಾ ಇದ್ದಾರೆ. ಮತ್ತು ಮಾನ್ಯ ಮುಖ್ಯಮಂತ್ರಿಗಳು ಕೂಡ ನನಗೂ ವೈಯಕ್ತಿಕವಾಗಿ ಹೇಳಿದ್ದಾರೆ, ಸ್ವಲ್ಪ ನಿಮ್ಮ ಇಲಾಖೆಗೆ ಸ್ವಲ್ಪ ನೋಡಿಬಿಟ್ಟು ಅದನ್ನು ಯಾವ ರೀತಿ ಸಹಕಾರ ಮಾಡಬೇಕೋ ಮಾಡಿ ಅಂಥೇಳಿ. ನಾನು ಹೇಳ್ತೀನಿ, ಏನು ತೊಂದರೆ ಏನಿಲ್ಲ, ಜನರು ಏನು ಆ ಥರ ಏನಿಲ್ಲ. ಆಮೇಲೆ ಒಂದೇ ದಿವಸದೊಳಗೆ ಈ ಥರ ತೀರ್ಮಾನ ಮಾಡೋದು ಏನು ಗೊತ್ತಾ? ಆಯಿತು, ಈಗ ಎಷ್ಟೋ ಒಂದು ವಿಚಾರ ಧರ್ಮಸ್ಥಳದ ವಿಚಾರದಲ್ಲಿ ಅವ್ರು ಯಾವಾಗ ಫಸ್ಟೇ ಇದು ಮಾಡಬೇಕಾಯ್ತು. CBIಗೆ ಕೊಟ್ಟಿದ್ದ ಯಾರು ರೀ? ಅವರೇ ಕೊಟ್ಟಿದ್ದಿರ್ತಲ್ವ ಅಲ್ವಾ? ನಮ್ಮ ಹತ್ರ ಆಗಲ್ಲ ಅಂದ್ರಲ್ಲ, ಹಾಗಾದ್ರೆ ಯಾರು ಕೆಪಾಸಿಟಿ ಇಲ್ಲದೆ ಇರೋರು ಈಗ ಹಾಗಾದ್ರೆ ಯಾರು ಇರೋರು? ಅದಕ್ಕೆ ಒಂದೇ ದಿವಸದೊಳಗೆ ಇದೆಲ್ಲ ತೀರ್ಮಾನ ಮಾಡ್ತಕ್ಕಂಥದ್ದಲ್ಲ. ಇದನ್ನು ಟೈಮ್ ಕೊಡಿ, ಆಗ್ತದೆ, ಏನು ತೊಂದರೆ ಏನಿಲ್ಲ. ಟೀಚರ್ಸ್ ಇದ್ದಾರೆ, ಅದಕ್ಕೆ ವ್ಯವಸ್ಥೆ ಇದೆ, ಎಲ್ಲ ಇಲಾಖೆಯವರು ಕೂಡ ಅದನ್ನು ಒಳ್ಳೆ ರೀತಿಯಲ್ಲಿ ಸಹಕಾರ ಮಾಡ್ತಕ್ಕಂಥ ವ್ಯವಸ್ಥೆ ಆಗುತ್ತೆ. ನಾನು ಮನವಿ ಮಾಡೋದು, ನಮಗೆ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಮತ್ತು ಏನು ಆರ್ಥಿಕವಾಗಿ ನಮಗೇನಾದ್ರು ಸಹಕಾರ ಬೇಕಂದ್ರೆ ರಾಜ್ಯದ ಜನರಿಗೆ ಇದಕ್ಕೆ ಸಹಕಾರವನ್ನು ಕೊಡಿ. ನಿಮ್ಮ ವ್ಯವಸ್ಥೆಯಲ್ಲಿ ಅವ್ರು ಏನೇನು ಬಂದು ಕೇಳ್ತಾರ ಮಾಹಿತಿಯನ್ನು ಕೊಡಿ. ರಾಜ್ಯ ಸರ್ಕಾರ ಇನ್ನೂ ಒಳ್ಳೆ ರೀತಿಯಲ್ಲಿ ಕಾರ್ಯವನ್ನು ಮಾಡಲಿಕ್ಕೆ ಈ ಈ ಈ ಚಿಂತನೆ ಮಾಡ್ತಾ ಇದ್ದಾರೆ ಹೊರತು ಸಿದ್ದರಾಮಯ್ಯ ಸಾಹೇಬರು ಮತ್ತು ಯಾವುದೇ ಕಾರಣ ಮಾಡಬೇಕು ಅಂತ ಆಗುತ್ತೆ ಆಗುತ್ತೆ ಅಂಥೇಳಿ ನನಗೆ ವಿಶ್ವಾಸ ಇದೆ.
ನಿಗದಿತ ಟೈಮ್ ಬಾಂಡ್ನೊಳಗಡೆ ಆಗುತ್ತೆ ಸರ್ ಇದು?
ಏನಾದ್ರು ಹೆಚ್ಚು ಕಮ್ಮಿ ಆದರೆ ಸ್ವಲ್ಪ ದಿವಸ ಹೆಚ್ಚು ಕಮ್ಮಿ ಆಗುತ್ತೆ, ನನಗೆ ಗೊತ್ತಿಲ್ಲ. ನಾನು ಅದನ್ನ ಉತ್ತರ ಕೊಡೋದಕ್ಕಾಗೋದಿಲ್ಲ, ಯಾಕೆಂದರೆ it's A statutory board, ಅವರಿಗೆ ನಾನು ಉತ್ತರ ಕೊಡೋದಕ್ಕಲ್ಲ. ಅವ್ರು ತೃಪ್ತಿ ಆಗೋವರೆಗೂ ಅದನ್ನ ಒಳ್ಳೆ ರೀತಿಯಲ್ಲಿ ಮಾಡ್ತಕ್ಕಂಥದ್ದು ಅವ್ರ ಜವಾಬ್ದಾರಿ ಆಗಿದೆ. ಈಗ ನಾವು ಮಾಡಲಿಲ್ಲ ಅಂದಾಗ ಯಾಕೆ ಮಾಡಿಲ್ಲ ಅಂತಾರೆ, ಮಾಡಿದಾಗ ಯಾಕೆ ಮಾಡ್ತೀರಿ ಅಂತಾರೆ. ಕ್ರಿಶ್ಚಿಯನ್ಸು, ಹಿಂದೂ ಇದನ್ನೆಲ್ಲ ಜಗಳ ತರೋದಕ್ಕೆ ಒಂದು ಸತಿ ಟ್ರೈ ಮಾಡಿದರು. ಇದನ್ನು ನಮ್ಮ ಆಯ್ಕೆ ಅಲ್ಲ. ಸಾಮಾನ್ಯ ಜನರು ಇಲ್ಲ ನಾನು ಇಂಥವನು ಅಂತ ಹೇಳಿದಾಗ ನೀವೇನು ಮಾಡ್ತೀರಾ? ಸ್ವಾಭಾವಿಕವಾಗಿ ಅದನ್ನು ಪರಿಗಣನೆಗೆ ತಗೊಳ್ಳೋದು ಆ ಸಮಿತಿಯ ಕರ್ತವ್ಯ. ಅದಾದಮೇಲೆ ಚರ್ಚೆ ಆಯಿತು, ಇಲ್ಲ ಇದನ್ನು ಬಿಡಬೇಕು ಅಂತಾಯಿತು, ಬಿಟ್ಟರು, ಅದು ಮುಗೀತು.
ಸರ್, ಈಗ BJP ಅವರು ಇವತ್ತು OBC ಆಯೋಗಕ್ಕೆ ದೂರು ಕೊಟ್ಟಿದ್ದಾರೆ ಸರ್.
ಅದನ್ನು
ಮತ್ತೆ ಈ ಸಮೀಕ್ಷೆಯಲ್ಲಿ ಮತ್ತೆ ದಲಿತರನ್ನ ನೀವು ಸಮೀಕ್ಷೆ ಮಾಡಬೇಡಿ, ಒಳಪಡಿಸಬೇಡಿ ಅಂತ ಹೇಳಿ.
ನೀವು 3.5 ವರ್ಷ ಇದ್ರಲ್ಲ, ಯಾರಿಗೆ ಕೊಟ್ರಂತ? ನೀವೇನಾದ್ರು ಯಾರಿಗಾದರೂ ಇದನ್ನು ಒತ್ತು ಕೊಟ್ರಂತ? ಆಯಿತು, ನರೇಂದ್ರ ಮೋದಿಯವರು ರಾಹುಲ್ ಗಾಂಧಿಯವ್ರನ್ನ ಕಾಪಿ ಹೊಡೆದ್ರಲ್ಲಪ್ಪ, ಸಮೀಕ್ಷೆ ನಾವು ಮಾಡ್ತೀವಿ ಅಂತ ಹೇಳಿ. ಇನ್ಫ್ಯಾಕ್ಟ್ ನಿಮಗೆ ಗೊತ್ತಿಲ್ಲ, ನಮ್ಮ ಮಾಡೆಲ್ನ ಸೆಂಟ್ರಲ್ ಗೌರ್ಮೆಂಟ್ ಅವ್ರು ತರಿಸ್ಕೊಳ್ತಾ ಇದ್ದಾರೆ, ಯಾವ ರೀತಿ ನೀವು ಮಾಡ್ತಾ ಇದ್ದೀರಿ ಅಂತ. ಇದನ್ನು ಕಾಪಿ ಹೊಡಿಯೋದನ್ನ ಗೊತ್ತಂತ BJP ಅವರಿಗೆ?
ಯಾವ್ದು ಈ ಜಾತಿ ಗಣತಿ?
ಹೌದು, ಇದನ್ನೆಲ್ಲ ಬೇಸ್ ಇಟ್ಕೊಂಡು ಮಾಡ್ತಾರೆ ಅವರು. ಆಮೇಲೆ ಇವ್ರು ಹೇಳಿದ್ರಲ್ಲ ಟೀಚರ್ಸನ್ನು ತಗೋತಾ ಇದ್ದಾರೆ ಅಂತ. ಆಯಿತು, ನರೇಂದ್ರ ಮೋದಿಯವರ ಸಮೀಕ್ಷೆ ಏನು ಮಾಡ್ತಾರೆ ಸೆಂಟ್ರಲ್ ಗೌರ್ಮೆಂಟು? ಏನು ನೀವು ಮಾಡ್ತೀರಾ? ನಾನು ಮಾಡ್ತೀನಾ? ಯಾರು ಮಾಡೋದದು? ಟೀಚರ್ಸೇ ತಾನೇ.
ಟೀಚರ್ಸ್.
ಹಾಂ, ಅವಾಗ ಟೀಚರ್ಸ್ ಬೇಡವಂತ ಇವರಿಗೆ, ನಾವು ಕೊಡಲೇಬೇಕ್ರಿ.
ಸರ್, ಈಗ ಮಿಡ್ ಟರ್ಮ್ ಎಕ್ಸಾಮ್ ನಡೀತಾ ಇದೆ, ಇಂಥ ಸಂದರ್ಭದಲ್ಲಿ ಶಿಕ್ಷಕರನ್ನ ಬಳಕೆ ಮಾಡ್ಕೊಳ್ಳೋದು ಸರಿ?
ಏನಿಲ್ಲ, ಅದನ್ನೆಲ್ಲ ವ್ಯವಸ್ಥಿತವಾಗಿದೆ. ನೀವು ಇದನ್ನು ಎಕ್ಸ್ಟ್ರಾ ಹೇಳೋಕ್ಕೆ ಹೋಗಬೇಡಿ. ನಮ್ಮ ಇಲಾಖೆಯಿಂದ ಮಕ್ಕಳ ಹಿತದೃಷ್ಟಿಯಿಂದ ಯಾವುದೇ ಥರದ ತೊಂದರೆ ಆಗದೇ ಇರತಕ್ಕಂಥ ರೀತಿಯಲ್ಲಿ ನಾವು ಅವರಿಗೆ ಸಹಕಾರ ನೀಡೋಕ್ಕೆ ಕೇಳಿದ್ದಾರೆ, ಅವ್ರಿಗೆ ಕೊಡ್ತಾ ಇದ್ದಾರೆ. ಮತ್ತು ಆರ್ಥಿಕವಾಗಿ ಏನು ಅವರಿಗೆ ಕೊಡ್ತಕ್ಕಂಥದ್ದು ವ್ಯವಸ್ಥೆನ ಸರ್ಕಾರದಿಂದ ಬರ್ತಾ ಇದೆ, ಅದನ್ನು ಕೊಡ್ತಾರೆ.
ಸರಿ.
ಈಗ ನಿನ್ನೆ ಎಲ್ಲ ಟೀಚರ್ ಭಾಗಿಯಾಗಿದ್ದಾರೆ ಸರ್ ಸರ್ವೆ ಕಾರ್ಯದಲ್ಲಿ.
ಹಾಂ, ಎಲ್ಲ ಆಗಿದ್ದಾರೆ. ಯಾರು ಆಗಿಲ್ಲ ಅದು ಕಾನೂನು, ನಾನು ಆಗಲ್ಲ ಅಂತ ಹೇಳೋಕ್ಕೆ ಬರಲ್ಲ.
ಹಾಂ ಸರ್, ಓಕೆ. ಹಾಂ ಸರ್.
ರಾಜ್ಯ ಸರ್ಕಾರ ಹೇಳಿದಾಗ ಅದು ಕಾನೂನು ಪಾಲನೆ ಮಾಡ್ತಾರೆ.
ಫಾಲೋ ಮಾಡಿ.
ಏನು ಅಂತ ಏನು ತೊಂದರೆ ಇಲ್ಲ. ಹಾಗೇನಾದ್ರು ಇದ್ದರೆ ಅಲ್ಲಿ ಲೋಕಲ್ ಮಟ್ಟದಲ್ಲಿ ಮಾಡ್ತಾರೆ. ಕೆಲವು ಕಡೆಗೆ ಈಗ ಶಿವಮೊಗ್ಗ ಸಿಟಿಯಲ್ಲಿ ಸ್ವಲ್ಪ ಸಿಟಿಯಲ್ಲಿ ನಮ್ಗೆ ಸ್ವಲ್ಪ ಶಾರ್ಟೇಜ್ ಆಗುತ್ತೆ ಅಂದರು. ಅದಕ್ಕೆ ಹೈಸ್ಕೂಲ್ ಟೀಚರ್ಸ್ ಬೇಕು ಅಂದರೆ ನಾನು DC ಅವ್ರಿಗೆ ಹೇಳ್ಬಿಟ್ಟು ಅಲ್ಲೇ ಮಾಡಿಸಿದೆ. ಮತ್ತು ಅದಾದಮೇಲೆ ನಮ್ಮ PRS ಅವರು, ಪ್ರಿನ್ಸಿಪಲ್ ಸೆಕ್ರೆಟರಿ ಅವರು ಕೂಡ ಅವರ ಜೊತೆಗೆ ಯಾರು ಕನ್ಸರ್ನ್ಡ್ ಆಫೀಸರ್ಸ್ ಇದ್ದಾರೆ ಅವ್ರ ಜೊತೆಗೆ ಮಾತಾಡಿ ಯಾವುದೇ ಸಂದರ್ಭದಲ್ಲಿ ತೊಂದರೆ ಇದ್ದರೆ ಅವರಿಗೆ ಸಹಕಾರವನ್ನು ನೀಡಬೇಕು. ಯಾಕೆಂದರೆ ಈಗ ಎಂಟ್ರಿ ಆಯಿತು, ಮತ್ತು ನಾವು ಹಿಂದೆ ಬರಬಾರ್ದು ಅದನ್ನ. ಅದಕ್ಕೆ ನಾನು ಮಾಧ್ಯಮದವರಲ್ಲೂ ಕೂಡ ನಾನು ಈ ಕನ್ಫ್ಯೂಷನ್ ಎಲ್ಲೋ ಒಂದು ಹತ್ರ ಇದ್ದರೆ ಅದನ್ನ ತೋರಿಸೋದ್ರ ಬದಲು ಜನರು ಸಹಕಾರ ಮಾಡೋದು ತೋರಿಸಿದರೆ ನನಗಂತ ಜನರಿಗೆ ಸಹಕಾರ ಆಗುತ್ತೆ. ನಾವು ಅದನ್ನು ನಾವು ಏನೋ ಒಂದು ಅವರಿಗೆ ವ್ಯವಸ್ಥಿತವಾಗಿ ಸಹಕಾರ ಮಾಡಬೇಕು ಅಂಥೇಳಿ ಯೋಜನೆ ಇಟ್ಟಿರೋದ್ರಿಂದ ಮಾಡೋದು. BJPಯವ್ರು ಬಿಡಿ, ಬೆಳಗ್ಗೆಯಿಂದ ಸಾಯಂಕಾಲದವ್ರಿಗೆ ಇನ್ನೂ 3 ವರ್ಷ ಪ್ಲಸ್ ಇನ್ನೊಂದು 5 ವರ್ಷ ಇದೇ ಕೆಲಸ ಮಾಡ್ತಾರೆ. ಅದಕ್ಕೆಲ್ಲ ತಲೆ ಕೆಡ್ಸ್ಕೊಳಕ್ಕೆ ಹೋಗೋದು ಬೇಡ. ಆದರೆ ಜನರಿಗೆ ನಾನು ಕೈ ಮುಗಿದು ಮನವಿಯನ್ನು ಮಾಡಲಿಕ್ಕೆ ಇಷ್ಟಪಡ್ತೀನಿ. ಇದು ನಿಮಗೋಸ್ಕರ ಮಾಡಿರ್ತಕ್ಕಂಥದ್ದು, ಬಿಟ್ಬಿಡಿ, ಬೇರೆ ಎಲ್ಲ ಬೇಡ ನನಗೆ, ಇದು ಬೇರೆ ವಿಚಾರನ. ನಮ್ಮ ಸರ್ಕಾರದ ವತಿಯಿಂದ ಇದು ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಮತ್ತು ಸಾಮಾಜಿಕವಾಗಿ ಏನು ನಮ್ಮ ಕೆಲವು ವರ್ಗಗಳಿಗೆ ಸಹಕಾರ ಬೇಕು, ಇದರಲ್ಲಿ ನಿಮಗೆ ಸಹಕಾರ ಸಿಗುತ್ತೆ, ನಿಮಗೆ ಫ್ರೀಡಮ್ ಸಿಗುತ್ತೆ, ನಿಮಗೆ ರೈಟ್ಸು ಸಿಗುತ್ತೆ. ಅದನ್ನು ಕಳ್ಕೊಳ್ಬೇಡಿ ಅಂತೇಳಿ ಕೈ ಮುಗಿದು ನಾನು ಮನವಿಯನ್ನು ಮಾಡಲಿಕ್ಕೆ ಇಷ್ಟಪಡ್ತೇನೆ.
ಶರಾವತಿ ಪಂಪ್ಡ್ ಸ್ಟೋರೇಜ್ ವಿಚಾರವಾಗಿ ಎರಡು ಜಿಲ್ಲೆಯಲ್ಲಿ ಆಂದೋಲನ ನಡೀತಾ ಇದೆ.
ಅಲ್ಲಲ್ಲ,
ತಾವು ಯಾವ ಪರವಾಗಿದ್ರಿ ಈಗ?
ನಾವು ಎರಡು ಪರವಾನೂ ಇರಬೇಕಾಗ್ತದೆ. ಯಾಕೆ ಅಂತ ಹೇಳಿ ಅವ್ರು ಯಾರೋ ಜನರು, ಸಾಮಾನ್ಯ ಜನರು ವಿರೋಧ ಮಾಡ್ತಾರೆ ಅಂಥೇಳಿ ನಾವು ಅವ್ರನ್ನ ಧಿಕ್ಕರಿಸಿ ಮಾಡ್ತಕ್ಕಂಥದ್ದಲ್ಲ. ಇನ್ನೊಂದು ಕಡೆಗೆ ನಮಗೆ ಪವರ್ ಜನ್ರೇಷನು ಬೇಕು. This doesn't give any pollution or anything like ಯಾವುದು ಪೊಲ್ಯೂಷನ್ ಎಲ್ಲ ಬರದೇ ಇರೋದ್ರಿಂದ ಆ ಕಡೆಗೆ ಯಾರು ಇದನ್ನು ಇದು ಮಾಡ್ತಾರೆ, ಏನು ಹೋರಾಟ ಮಾಡ್ತಾಯಿದ್ದಾರೆ, ಅವ್ರಿಗೆ ತಿಳುವಳಿಕೆ ಮಾಡಿಬಿಟ್ಟು ಇದನ್ನು ತೀರ್ಮಾನ ಮಾಡಿ. ಇದು ಸೆಂಟ್ರಲ್ ಗೌರ್ಮೆಂಟೇ ಕೊಟ್ಟಿರೋದು. ಬೇರೆದಕ್ಕೆಲ್ಲ ಹಿಂದೆ ಮುಂದೆ ನೋಡ್ತಿರ್ತಾರೆ ಸೆಂಟ್ರಲ್ ಗೌರ್ಮೆಂಟ್ ಅವ್ರು, ಎಂಥದ್ದು ಕೊಡೋದೇ ಇಲ್ಲ. ಬಡವರಿಗೆ ಏನಾದ್ರು ಭೂಮಿ ಕೊಡ್ಬೇಕಂದ್ರೆ ಹ್ಞೂ ಕೊಡೋದಿಲ್ಲ ನೋಡ್ರಿ ಬೇಕಾರೆ. ಆದರೆ ಇದಕ್ಕೆ ಪಟ್ ಅಂತ ಕೊಟ್ಬಿಟ್ಟಾರೆ. ಇವ್ರು ವಿರೋಧ ಮಾಡೋರು ಮೋಸ್ಟ್ಲಿ BJPಯವ್ರಿಗೆ ಗೊತ್ತಿಲ್ಲ ಇರ್ಬೇಕು ಸೆಂಟ್ರಲ್ ಗೌರ್ಮೆಂಟೇ ಪರ್ಮಿಷನ್ ಕೊಟ್ಟಿರೋದಂತ. ಸ್ವಲ್ಪ ಹಾಕ್ತಾರೆ ಅದನ್ನ, ಅವ್ರಿಗೆ ಗೊತ್ತೈತಂತ ತಿಳ್ಕೊಳ್ಳಿ ಅದನ್ನಾದರೂ ಸ್ವಲ್ಪ. ಆದರೆ ಜನರ ವಿಶ್ವಾಸವನ್ನು ತಗೊಂಡು ಮುಂದೆ ಹೋಗ್ತಕ್ಕಂಥದ್ದು ಅದು ಒಳ್ಳೆಯದು. ಒಂದು ಕಡೆಗೆ ಅಭಿವೃದ್ಧಿ ಆಗಬೇಕು, ಇನ್ನೊಂದು ಕಡೆಗೆ ಜನರ ಒಂದು ವಿಶ್ವಾಸವನ್ನು ತಗೊಂಡು ಈ ಹಂತದಲ್ಲಿ ಇದು ಸೂಕ್ಷ್ಮ ಇರ್ತದೆ, ಕೆಲವು ಸತಿ ಹುಷಾರಾಗಿ ನೋಡಿಕೊಂಡು ಹೆಜ್ಜೆ ಇಡಬೇಕಾಗತ್ತೆ. ಅವಶ್ಯಕತೆ ಇದೆ ಅಂತೇಳಿ ವೈಯಕ್ತಿಕವಾಗಿ ಭಾವಿಸ್ತೀನಿ. ಬಟ್ ಇದು ಮಾಡೋಕ್ಕಿಂತ ಮುಂಚೆ ಸಂಪೂರ್ಣವಾಗಿ ಜನರ ವಿಶ್ವಾಸವನ್ನು ತಗೊಂಡು ಮಾಡೋದು ಅದು ಸರ್ಕಾರಗಳ ಕರ್ತವ್ಯ ಮತ್ತು ಇಲಾಖೆಗಳ ಕರ್ತವ್ಯ, ಅದು ಮಾಡ್ತಾರೆ.
ಸರ್, ಸಾರ್ವಜನಿಕ ಅಹವಾಲು ಸ್ವೀಕಾರದ ಸಂದರ್ಭದಲ್ಲಿ ಸಾಕಷ್ಟು ಆಕ್ಷೇಪಗಳನ್ನ ಎತ್ತಿದ್ದಾರೆ. ಜೊತೆಗೆ ಆತಂಕವನ್ನು ಕೂಡ ಅಲ್ಲಿ ಜನ ವ್ಯಕ್ತಪಡಿಸ್ತಾ ಇದ್ದಾರೆ.
ಓಕೆ, ಎಷ್ಟು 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 ಜನರು ಬೇಕು ಅಂತ ಹೇಳಿದಾರೆ ಆ ಲೆಕ್ಕ ನಿಮ್ಮ ಹತ್ರ ಇದೆಯಾ?
ಅಂದ್ರೆ ಕಾಡ್ನಾಶ ಆಗತ್ತೆ ಸರ್. DC
ಅಲ್ಲ ಒಂದು ನಿಮಿಷ, ಅಲ್ಲ ಬೇಕು ಅಂತ ಅಲ್ಲ ಅಲ್ಲ ಬೇಕು ಅಂತಲೂ ಇದೆ.
ಜಿಲ್ಲಾಡಳಿತದ ಉಪಸ್ಥಿತಿಯಲ್ಲಿ ಆಗಿದೆ.
ಸೊ ಅದಕ್ಕೆ ನಾನು ಜನರ ಮಧ್ಯ ಈ ಇದನ್ನು ತರೋದಕ್ಕೆ ಹೋಗೋದಿಲ್ಲ.
ಬ್ಯಾಲೆನ್ಸ್.
ಯಾವಾಗಲೂ ಅಷ್ಟು ಬೇಕು ಅಂದಾಗ ಇನ್ನೊಂದು ಕಡೆಗೆ ಬೇಡ ಅಂದಾಗ ಅದನ್ನು ವ್ಯವಸ್ಥಿತವಾಗಿ ಸರ್ಕಾರಗಳು ಮೀಡಿಯೇಷನ್ ಮಾಡಿ ಮಾಡ್ತಕ್ಕಂಥ ವ್ಯವಸ್ಥೆನ ಮಾಡ್ತಾರೆ.